ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿಜಯಪುರ: ರಾಜ್ಯದಲ್ಲಿ ಮತ್ತೆ ಕೋವಿಡ್ ಉಲ್ಬಣ ಹಿನ್ನೆಲೆ ವಿಜಯಪುರ ಜಿಲ್ಲಾಸ್ಪತ್ರೆಯಲ್ಲಿ ಎಲ್ಲ ವ್ಯವಸ್ಥೆ ಮಾಡಲಾಗಿದೆ. ಆದರೆ ಯಾರು ಆತಂಕ ಪಡುವ ಅಗತ್ಯ ಇಲ್ಲ ಎಂದು ಜಿಲ್ಲಾ ಸರ್ಜನ್ ಶಿವಾನಂದ ಮಾಸ್ತಿಹೊಳಿ ಹೇಳಿದರು. ವಿಜಯಪುರ ನಗರದಲ್ಲಿ ಮಾತನಾಡಿದ ಅವರು, ಕೋವಿಡ್ ರೋಗಿಗಳಿಗೆ ಯಾವುದೇ ತೊಂದರೆ ಆಗದಂತೆ ಮೆಡಿಸಿನ್, ಆಕ್ಸಿಜನ್ ಸೇರಿದಂತೆ ಬೆಡ್ ವ್ಯವಸ್ಥೆ ಮಾಡಲಾಗಿದೆ. ಇನ್ನು ಸಾರ್ವಜನಿಕರು ಮದುವೆ, ಜಾತ್ರೆ ಸಮಾರಂಭದಲ್ಲಿ ಮಾಸ್ಕ್, ಅಂತರ ಕಾಪಾಡಿಕೊಳ್ಳಬೇಕು. ಇದರಿಂದ ಕೋವಿಡ್ ಅನ್ನು ತಡೆಗಟ್ಟಲು ಸಹಾಯ ಆಗುತ್ತದೆ. ಅದಕ್ಕಾಗಿ ಆತಂಕ ಬೇಡ, ಜಾಗೃತರಾಗಿರಿ ಎಂದು ಜನತೆಯಲ್ಲಿ ಮನವಿ ಮಾಡಿದರು.
ಜೊತೆಗೆ ನಮ್ಮ ಆ, ಜಿಲ್ಲಾಧಿಕಾರಿಗಳು ಕೂಡ ಆ, ಇದೇ ಸೂಚನೆಯನ್ನು ನೀಡಿರುತ್ತಾರೆ. ಆ ಸೂಚನೆ ಮೇರೆಗೆ ನಾವು ಕೂಡ ಫಾಲೋ ಮಾಡ್ತಾ ಇದ್ದೀವಿ. ನಮ್ಮ ನಿನ್ನೆ ನಮ್ಮ ಜಿಲ್ಲೆಯ ಆ, ಮೇ- ಉಸ್ತುವಾರಿ ಸಚಿವರು ಕೂಡ ಬಂದಿದ್ರು. ಅವರು ಕೂಡ ಕೋವಿಡ್ ನೈನ್ಟೀನ್ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಪಡೆದುಕೊಂಡಿದ್ದಾರೆ. ಅವರು ಕೂಡ ಮುಂಜಾಗ್ರತಾ ಕ್ರಮವಾಗಿ ಏನ್ ತೆಗೆದುಕೊಳ್ಳೋದ್ ಬಗ್ಗೆಲ್ಲ ತಮಗೂ ನಮಗೂ ಎಲ್ಲ ಒಂದು ಮಾಹಿತಿಯನ್ನು ನೀಡಿರುತ್ತಾರೆ. ಅದೇ ರೀತಿ ಸರ್ಕಾರದಿಂದ ಕೂಡ ನಮಗೆ ಪ್ರಿನ್ಸಿಪಲ್ ಸೆಕ್ರೆಟರಿ, ಕಮಿಷನರ್ ಹಾಗೂ ಆರೋಗ್ಯ ಮಂತ್ರಿಗಳು ಕೂಡ ಇದ್ರ ಬಗ್ಗೆ ಸಂಪೂರ್ಣವಾಗಿ ಜಾಗೃತಿ ವಹಿಸ ವಹಿಸಲು ತಿಳಿಸುವುದರಿಂದ ನಾವು ಸಂಪೂರ್ಣವಾಗಿ ಸನ್ನದ್ಧರಾಗಿ. ಜಿಲ್ಲಾ ಶಸ್ತ್ರಚಿಕಿತ್ಸಕರು, ಜಿಲ್ಲಾ ಆಸ್ಪತ್ರೆ ವಿಜಯಪುರ. ಆ ತಮ್ಮೆಲ್ಲರಿಗೂ ಕೋವಿಡ್ ನೈನ್ಟೀನ್ ಬಗ್ಗೆ ಕೆಲವೊಂದು ಮಾಹಿತಿಯನ್ನು ಹೇಳಲು ಇಷ್ಟಪಡ್ತೇನೆ. ಒಂದು, ಯಾವ ತಾವು ಯಾರು ಗಾಬರಿ ಆಗುವಂತ ಪ್ರಶ್ನೆ ಇಲ್ಲ. ಆ, ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ಕೋವಿಡ್ ಬಂದ್ರೆ ಅದು ಮುಂಜಾಗ್ರತಾ ಕ್ರಮವಾಗಿ ಹತ್ತು ಬೆಡ್ಗಳ ಸುಸಜ್ಜಿತವಾದ ವೆಂಟಿಲೇಟರ್ ಇದ್ದಂತ ಬೆಡ್ಗಳನ್ನ ಮೀಸಲಿಟ್ಟಿದೀವಿ. ಅದ್ರಲ್ಲಿ ನಾಲ್ಕುನೂರ ಇಪ್ಪತ್ತಾರು ಬೆಡ್ಗಳಿಗೆ ನಾವು ಆಕ್ಸಿಜನ್ ಕನೆಕ್ಷನ್ ಮಾಡಿದೀವಿ. ಅದರಲ್ಲಿ ನಮಗೆ ನೂರ ಎಂಬತ್ತೈದು ಆಕ್ಸಿಜನ್ ಸಿಲಿಂಡರ್ಗಳಿದಾವೆ. ಅದ್ರ ಜೊತೆಯಾಗಿ ಎರಡು P S oxygen generation plant ಎರಡೂ ಕೂಡ ವರ್ಕಿಂಗ್ ಇದಾವೆ. ಅದ್ರ ಜೊತೆಯಾಗಿ six K L, thirteen K L liquid medical oxygen ಇದ್ದಂತ ಎರಡು ಪ್ಲಾಂಟ್ಗಳು ವರ್ಕಿಂಗ್ ಇದಾವೆ. ಹೀಗಾಗಿ ಆಕ್ಸಿಜನ್ ಕೊರತೆ ಆಗ್ಲಾರ್ದಂಗೆ ನಾವು ಈಗಾಗಲೇ ವ್ಯವಸ್ಥೆ, ಇನ್ ಕೇಸ್ ಏನಾದ್ರೂ ಆಯ್ತು ಅಂದ್ರೆ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ವಿ. ಎಲ್ಲ ಔಷಧಿಗಳ ವ್ಯವಸ್ಥೆ ಕೂಡ ಜಿಲ್ಲಾ ಆಸ್ಪತ್ರೆಯಲ್ಲಿ ಮಾಡ್ಕೊಂಡಿದ್ವಿ. ಯಾವುದೇ ವ್ಯವಸ್ಥೆ, ಮಾಸ್ಕ್, ಸ್ಯಾನಿಟೈಸರ್, ಔಷಧ ಎಲ್ಲನೂ ಕೂಡ ಮುಂಜಾಗ್ರತೆ ಕ್ರಮ ಇಟ್ಕೊಂಡಿದ್ವಿ. ಇದ್ರ ಜೊತೆಯಾಗಿ ತಾವು ಯಾರೂ ಗಾಬರಿ ಪಡುವಂತ ಅವಶ್ಯಕತೆ ಇಲ್ಲ. ತಮಗೇನಾದ್ರೂ ಕೆಮ್ಮು, ನೆಗಡಿ, ಜ್ವರ ಬಂದ್ರೆ ದಯವಿಟ್ಟು ಆ ಆಸ್ಪತ್ರೆಗೆ ಬನ್ನಿ, ಡಾಕ್ಟರ್ ತೋರಿಸಿ, ತಪಾಸಣೆ ತಗೊಳ್ರಿ. ಈಗ ಸರ್ಕಾರದ ಆದೇಶದ ಪ್ರಕಾರ ನಾವು ಯಾರಾದ್ರೂ severe acute respiratory infection illness ಅಂತ ಹೇಳ್ತೀವಿ, ಅಂತವ್ ಯಾರು ಬಂದ್ ಕಂಡು ಬಂದಿದ್ದಾದ್ರೆ ಅಂತವರಿಗೆ ನಾವು ಸ್ವಾಬ್ ಟೆಸ್ಟ್ ಅನ್ನ ಮಾಡಿ R T P C R test ಗೆ ಒಳಪಡಿಸ್ತೀವಿ. ಆ ತಾವು ಏನು ಗಾಬರುವಂತ ಪ್ರಶ್ನೆ ಇಲ್ಲ. ಎಲ್ಲನೂ ನಾವು ಟ್ರೀಟ್ಮೆಂಟ್ ಅನ್ನ ಮಾಡ್ತಾ ಇದೀವಿ. ತಾವು ಏನ್ ಮಾಡ್ಬೋದು ಮುಂಜಾಗ್ರತಾ ಕ್ರಮವಾಗಿಪ್ಪ ಅಂತಂದ್ರೆ, ಎಲ್ಲಾದ್ರೂ ವೃದ್ಧ ವಯ ಅರವತ್ತು ಅರವತ್ತೈದು ವರ್ಷ ಮೇಲ್ಪಟ್ಟಂತ ವಯಸ್ಕಿದ್ರೆ, ಸಣ್ಣ ಮಕ್ಕಳಿದ್ರೆ, ಗರ್ಭಿಣಿ ಸ್ತ್ರೀಗಳು ಇದ್ರೆ, ಅಥವಾ ತಮಗೇನಾದ್ರೂ ಕೆಮ್ಮು, ನೆಗಡಿ, ಜ್ವರ ಬಂದಿತ್ತಂದ್ರೆ ದಯವಿಟ್ಟು ಮಾಸ್ಕ್ ಹಾಕೊಂಡು ಹೋಗ್ರಿ. ಎಲ್ಲಿ ಗುಂಪುಗಳಲ್ಲಿ ಹೋಗ್ಬೇಡ್ರಿ. ಸುಮ್ ಸುಮ್ನೆ ಎಲ್ಲಾ ಮದುವೆ, ಜಾತ್ರೆ ಅಂತ ತಿಳ್ಕೊಂಡು ಎಲ್ಲ ಗುಂಪುಗಳಲ್ಲಿ ಹೋಗೋದನ್ನ ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. ಕೆಮ್ಮ, ನೆಗಡಿ, ಜ್ವರ ಇದ್ದವರು. ಇಲ್ಲಾಂದ್ರೆ ಏನಾಗುತ್ತೆ, ತಮ್ಗೆ ಬಂದಿದೆಯೋ ಇಲ್ಲೋ ಟೆಸ್ಟ್ ಮಾಡಿದಂಗೆ ಇನ್ನೊಬ್ಬರಿಗೆ ಹಬ್ಬಿಸುವಂತ ಚಾನ್ಸ್ಗಳು ಬಹಳ ಇರ್ತವೆ. ಆದ್ದಕ್ಕೋಸ್ಕರ ತಾವು ಮುಂಚೆ ಇದ್ದಂತ ಎಲ್ಲನೂ ಪ್ರಿಕಾಷನ್ ತಗೋರಿ, ಮುಂಜಾಗ್ರತೆ ಕ್ರಮ ತೆಗೆದುಕೊಳ್ಳಿ, ಹ್ಯಾಂಡ್ ವಾಷಿಂಗ್ ರೆಗ್ಯುಲರ್ ಮಾಡ್ತಾ ಇರಿ. ಆಮೇಲೆ ಮೇಲಿನ ಮೇಲೆ ಮೂಗುಗಳ ಮುಟ್ಟಿ ನೋಡೋದು ಮಾಡೋದು ಬೇಡ. ಸೊ ದಯವಿಟ್ಟು ದಿನಾಲೂ ಸ್ವಚ್ಛತೆಯನ್ನೇ ಕಾಪಾಡ್ಕೊಳ್ರಿ. ಆ, ಒಳ್ಳೆಯ ಆಹಾರವನ್ನು ಸೇವನೆ ಮಾಡೋದ್ರಿಂದ ನಾವು ಸಂಪೂರ್ಣವಾಗಿ ಈ ಸೋಷಿಯಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡೋದ್ರಿಂದ ನಾವು ಈ ಕೋವಿಡ್ ಬಂದ್ರೂ ಕೂಡ ಅದನ್ನ ಸಂಪೂರ್ಣವಾಗಿ ನಿಯಂತ್ರಣ ಮಾಡೋದಷ್ಟೇ ಅಲ್ಲ, ಸಂಪೂರ್ಣ ನಿರ್ಮೂಲನೆ ಮಾಡಬಹುದು ಸಂದರ್ಭದಲ್ಲಿ ಹೇಳಿ, ತಾವು ಯಾರು ಗಾಬರಿ ಆಗ್ಬೇಡ್ರಿ, ಮುಂಜಾಗ್ರತೆ ಕ್ರಮ ತೆಗೆದುಕೊಳ್ಳಿ ಅಂತ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ತಮ್ಮ ಜಾಗೃ ತಮ್ಮ ಆ, ಆರೋಗ್ಯದ ಕಾಳಜಿ ಬಗ್ಗೆ ತಾವೇ ಜಾಗರೂಕ ಜಾಗರೂಕರಾಗಿ ಆ, ನಿಯಂತ್ರಣದಲ್ಲಿ ಇಡ್ರಿ ಅಂತ ಮತ್ತೊಮ್ಮೆ ತಮ್ಮೆಲ್ಲರಿಗೂ ವಿನಂತಿ ಮಾಡ್ತಾರೆ. ಅದ್ರ ಜೊತೆಯಾಗಿ ನಮ್ಮ ಆ, ಜಿಲ್ಲಾಧಿಕಾರಿಗಳು ಕೂಡ ಆ, ಇದೇ ಸೂಚನೆಯನ್ನು ನೀಡಿರುತ್ತಾರೆ. ಆ ಸೂಚನೆ ಮೇರೆಗೆ ನಾವು ಕೂಡ ಫಾಲೋ ಮಾಡ್ತಾ ಇದ್ದೀವಿ. ನಮ್ಮ ನಿನ್ನೆ ನಮ್ಮ ಜಿಲ್ಲೆಯ ಆ, ಮೇ ಉಸ್ತುವಾರಿ ಸಚಿವರು ಕೂಡ ಬಂದಿದ್ರು. ಅವರು ಕೂಡ ಕೋವಿಡ್ ನೈನ್ಟೀನ್ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಪಡೆದುಕೊಂಡಿದ್ದಾರೆ. ಅವರು ಕೂಡ ಮುಂಜಾಗ್ರತಾ ಕ್ರಮವಾಗಿ ಏನ್ ತೆಗೆದುಕೊಳ್ಳೋ ನಮಗೆಲ್ಲ ತಮಗೂ ನಮಗೂ ಎಲ್ಲ ಒಂದು ಮಾಹಿತಿಯನ್ನು ನೀಡಿರುತ್ತಾರೆ. ಅದೇ ರೀತಿ ಸರ್ಕಾರದಿಂದ ಕೂಡ ನಮಗೆ ಪ್ರಿನ್ಸಿಪಲ್ ಸೆಕ್ರೆಟರಿ, ಕಮಿಷನರ್ ಹಾಗೂ ಆರೋಗ್ಯ ಮಂತ್ರಿಗಳು ಕೂಡ ಇದ್ರ ಬಗ್ಗೆ ಸಂಪೂರ್ಣವಾಗಿ ಜಾಗೃತಿ ವಹಿಸ ವಹಿಸಲು ತಿಳಿಸುವುದರಿಂದ ನಾವು ಸಂಪೂರ್ಣವಾಗಿ ಸನ್ನದ್ಧರಾಗಿದ್ದೀವಿ.